Good morning ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸ್ನೇಹಿತರೆ, ಇಲ್ಲಿ ನೋಡಿ, ನಿನ್ನೆ ಇನ್ನೊಂದು ನವಿಲ್ಗರಿ ತೊಗೊಂಡು ಬಂದಿದ್ದೆ ನನ್ನ ಮಗ. ಎಷ್ಟು ಚೆನ್ನಾಗಿದೆ ನೋಡಿ, ಅದು ರೇಷ್ಮೆ ಥರ ಒಳಗಡೆ. ಕಾಮನ್ನಾಗಿ ಗೊತ್ತು ಎಲ್ರಿಗೂ, ಬಟ್ ಒಂದೊಂದು ಸಲ ತುಂಬ ಇಷ್ಟ ಆಗುತ್ತೆ. ಸ್ಕೂಲು ಕಾಲೇಜಲ್ಲೆಲ್ಲ ಹೋಗ್ಬೇಕಾದ್ರೆ ನವಿಲ್ಗರಿನ ಬುಕ್ಕಲ್ಲಿ ಇಟ್ಕೊಳ್ಳೋದು, ಅದು ಒಂಥರ ಚೆನ್ನಾಗಿತ್ತು. ಸೊ ಇಷ್ಟ ಆಯಿತು ಅಂದ್ಕೊಳ್ತೀನಿ ನಿಮಗೆ. ಇದರ ಜೊತೆಗೆ ನೋಡಿ, ಇವತ್ತು ಎರಡು ಸ್ನ್ಯಾಕ್ಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಒಂದು ನಮ್ಮಮ್ಮ ಮಾಡಿರೋದು, ತುಂಬಾ ರುಚಿಯಾಗಿ ಮಾಡಿದ್ರು. ಇನ್ನೊಂದು ನಾರ್ಮಲ್ ಎಲ್ರಿಗೂ ಗೊತ್ತಿರೋದು. ಸೊ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಇಲ್ಲಿ ನೋಡಿ ಗೆಣಸು. ಗೆಣಸನ್ನು ನೀರಿಗೆ ಹಾಕಿನೂ ಕುದಿಸ್ತಾರೆ, ನಾವು ಈ ರೀತಿ ಕುದಿಸ್ತೀವಿ ನೋಡಿ. ಸ್ವಲ್ಪ ಗೆಣಸಿಟ್ಟು ಇದಕ್ಕೆ ಮೇಲ್ಗಡೆ ನೋಡಿ ಸ್ವಲ್ಪ ಎಣ್ಣೆ, ಒಂದೆರಡು ಸ್ಪೂನಷ್ಟು ಹಾಕಿ ನೋಡಿ, ಹಾಕಿ ಮುಚ್ಚಿಬಿಟ್ಟು ಒಂದು ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಗೆಣಸು ಸಖತ್ತಾಗಿ ರೆಡಿಯಾಗಿರುತ್ತೆ, ಬೆಂದಿರುತ್ತೆ. ಬೆಂದಮೇಲೆ ತೋರಿಸ್ತೀನಿ ಬನ್ನಿ. ನೋಡಿ, ರೊಟ್ಟಿ ಮಾಡೋ ತೆವೆ ಮೇಲೆ ಇಟ್ಟು ಹೊಳಸ್ಬಿಟ್ಟು ಒಂದೆರಡು ಸಲ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬೇಯುತ್ತೆ. ಈ ರೀತಿ ನೋಡಿ, ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಒಂದು ಹದಿನೈದು ನಿಮಿಷ ಬೆಂದರೆ ಬೇಯುತ್ತೆ. ಇಲ್ಲಿ ನೋಡಿ, ಹದಿನೈದು ನಿಮಿಷ ಆದಮೇಲೆ ಒಂದು ಸ್ಪೂನ್ ತೊಗೊಂಡು ನೋಡಿ, ಈ ರೀತಿ ಚುಚ್ಚಿ ನೋಡಿ, ಈಸಿಯಾಗಿ ಹೋಗ್ಬಿಟ್ಟು ಏನೂ ಹತ್ತದೆ ಹೊರಗೆ ಬರಬೇಕು ನೋಡಿ. ಸೊ ಇದು ಬೆಂದಿದೆ ನೋಡಿ, ಎಷ್ಟು ಕ್ವಿಕ್ಕಾಗಿ ಹೋಗ್ತಾಯಿದೆ ಅಂತ ನೋಡಿ, ಈಸಿಯಾಗಿ ಹೋಗಿ ಬರ್ತಾಯಿದೆ. ಸೊ ಗೆಣಸು ಬೆಂದಿದೆ. ಇಲ್ಲಿ ನೋಡ್ಬೋದು ನೀವು, ಎಲ್ಲೋ ಇಷ್ಟಿಗೆ ಟರ್ನ್ ಆಗಿದೆ. ಸೊ ಸಿಹಿ ಗೆಣಸು ರೆಡಿ. ಸಿಪ್ಪೆ ಸುಲಿದ್ಬಿಟ್ಟು ತಿನ್ನಬೇಕು. ಸೊ ನೋಡಿ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. I hope ನಿಮಗೂ ಇಷ್ಟ ಆಗ್ಬೋದು. ನೀರಲ್ಲಿ ಹಾಕಿ ಕುದಿಸಿ ಬೇಯಿಸ್ಕೊತೀವಿ. ಇದೊಂದು ರೀತಿ ನಾವು ಬೇಯಿಸ್ಕೊಳ್ಳುವಂಥ ಮೆಥಡು, ಚೆನ್ನಾಗೂ ಬೇಯುತ್ತೆ. ಸುಟ್ಟು ಗೆಣಸು ಅಂತಾರಲ್ಲ ಆ ಥರ ತುಂಬಾ ಟೇಸ್ಟಿಯಾಗಿರುತ್ತೆ. ಇದರ ಜೊತೆ ನೋಡಿ ಸ್ವಲ್ಪ ಬೆಲ್ಲ ಬೆಲ್ಲ ಇಟ್ಕೊಂಡು ತಿಂದಾಗ ಅದು ಗಂಟ್ಲಿಗೂ ಸಿಕ್ಕಾಕೊಂಡಂಗಾಗಲ್ಲ, ಈಸಿಯಾಗಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ತುಂಬಾ ಚೆನ್ನಾಗಾಗುತ್ತೆ ಈ ಗೆಣಸು. ನೋಡಿ, ಗೆಣಸು ಸುಲಿತಿದ್ದಾರೆ ನೋಡಿ.
ನೋಡಿ, ಗೆಣಸು ಪೂರ್ತಿ ಸುಲ್ದಾಯ್ತು, ಸುಟ್ಟು ಗೆಣಸು ಥರ ಮೇಲೆ ನೋಡಿ ಅಷ್ಟೇ. ತಿನ್ನೋಕ್ಕೂ ಸಖತ್ ಟೇಸ್ಟಿಯಾಗಿದೆ. ಸೊ ನೋಡಿ, ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ತೀನಿ. ಅಮ್ಮ ಏನು ಮಾಡತ್ತೀರಿ?
ಹಾಂ, ಸಮೋಸ.
ನೋಡ್ರಲ್ಲ, ನಮ್ಮಮ್ಮ ಸಮೋಸ ಮಾಡತ್ತಾರೆ ಸ್ಪೆಷಲಾಗಿ.
ಹಾಂ ಹಾಂ, ಗೋಧಿ ಹಿಟ್ಟು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ.
ಹ್ಞೂ
ಹಾಂ, ಅರ್ಧ ಕಪ್ ಮೈದಾ ಹಿಟ್ಟು, ಅರ್ಧ ಪ ಕಪ್ ಗೋಧಿ ಹಿಟ್ಟು ಹಾಕಿ ನಾದ್ಕೊಂಡು ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಇದನ್ನು ಗಟ್ಟಿ ನಾದಬೇಕಾದ್ರೆ ಒಂದು ಚಪಾತಿ ಹಿಟ್ಟಿನ
ಹ್ಞೂ ಒಂದು ಸ್ವಲ್ಪ ಮಧ್ಯಮ ಚಪ ಮ ಚಪಾತಿಗಿಂತ ಸ್ವಲ್ಪ ಮೆತ್ತಗೆ ನಾದ್ಬೇಕು.
ಮೆತ್ತಗೆ ನಾದಬೇಕು. ಹಾಂ
ಹಾಂ, ಇದ್ರಾಗ ಅಲ್ಲ ಮತ್ತು ಹಸಿಮೆಣ್ಸಿನ್ಕಾಯಿ, ಎರಡು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ.
ಹ್ಞೂ
ಹಾಂ, ಎರಡು ಬೆಳ್ಳುಳ್ಳಿ ಹಾಂ ಜಜ್ಜಿ ಇಟ್ಕೊಂಡಿದ್ದೀನಿ.
ಅಲ್ಲ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಪೇಸ್ಟ್ ಇದು ನೋಡಿ, ಜಜ್ಜಿ ಇಟ್ಕೊಂಡು.
ಇದು ಬಟಾಟೆ ಕುದಿಸಿಟ್ಕೊಂಡಿನಿ, ಬಟಾಣಿ ಕುದಿಸಿಟ್ಕೊಂಡಿದ್ದೀನಿ.
ಹ್ಞೂ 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 ಸೊ ಈ ಮಸಾಲಿನ ಅದಕ್ಕೆ ಸೇರಿಸ್ತೀರಿ.
ಹಾಂ, ಇದಕ್ಕೆ ಹಾಕ್ತೇನೆ ಈಗ. ಹಾಂ, ಸೇರಿಸ್ತೇನೆ ನೋಡಿ. ಹ್ಞೂ, ಎಷ್ಟು ಸೇರಿಸ್ತೇನೆ ಈಗ ಇದು.
ಹ್ಞೂ
ಆಮೇಲೆ ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕ್ತೇನೆ.
ಹ್ಞೂ
ಹ್ಞೂ
ನೋಡಿ, ಬಟಾಟಿ ಬಟಾಣಿನ ಬೇಯಿಸಿ ಇಟ್ಕೊಂಡಿದ್ದಾರೆ ನೆನೆಸ್ಬಿಟ್ಟು.
ಹ್ಞೂ ಹ್ಞೂ ಒಂದು ಅರ್ಧ ಸ್ಪೂನಷ್ಟು ಹಾಕ್ತೇನೆ ಅಷ್ಟೆ.
ಇದು ಖಾರ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕಿದ್ರು. ಗರಂ ಮಸಾಲ ನೋಡಿ, ಅರ್ಧ ಸ್ಪೂನ್ ಗರಂ ಮಸಾಲ.
ಅಷ್ಟೆ ಬಸ್.
ಸೊ ಅಮ್ಮ ಇವತ್ತು ಮಾಡ್ತಾ ಇರೋದು ಸ್ಪೆಷಲ್ಲಾಗಿ ಸಂಜೆ ಸ್ನ್ಯಾಕ್ಸು ಸಮೋಸ.
ಹ್ಞೂ ಆಮೇಲೆ ಒಗ್ಗರಣೆ ಇಟ್ಕೊಂಡೇನಿ ಸ್ವಲ್ಪ.
ಹಾಂ, ಇಲ್ಲಿ ನೋಡಿ, ಸಿಂಪಲ್ ಒಗ್ಗರಣೆ ಇಟ್ಟಿದ್ದಾರೆ.
ಹಾಂ, ಸ್ವಲ್ಪ ಸಾಸ್ವೆ ನಾಲ್ಕು ಕಾಳು.
ಹ್ಞೂ ಎಣ್ಣೆ ಕಾದಿದೆ, ಸಾಸಿವೆ,
ಹಾಂ, ಸ್ವಲ್ಪ ನಾಲ್ಕು ಕಾಳು ಜೀರಿಗೆ. ಹ್ಞೂ, ಹಾಕೋದು ಇಷ್ಟ.
ಜೀರಿಗೆ,
ಹ್ಞೂ, ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ಒಂದು ಅರ್ಧ ಚಮಚ ಅರಿಶಿನ ಹಾಕೋದು.
ಇಲ್ಲಿನ ಅರಿಶಿನ ಪುಡಿನೂ ಇದಕ್ಕೆ ಹಾಕಿದ್ದಾರೆ ನೋಡಿ.
ಒಂದು ಅರ್ಧ ಚಮಚ.
ಗರಂ ಮಸಾಲೆ, ಅರಿಶಿನ ಇದಕ್ಕೆ ಹಾಕಿದ್ದಾರೆ.
ಒಣ ಖಾರ ಬೇಕಾದ್ರೆ ಹಾಕ್ಕೋಬೋದು ನೀವು.
ಹ್ಞೂ ಖಾರದ ಪುಡಿ ಬೇಕಿದ್ದರೂ ಹಾಕೋಬೋದಂತೆ. ಇಲ್ಲಿ ಜಸ್ಟ್ ಒಗ್ಗರಣೆ, ಎಣ್ಣೆ ಸಿಡಿತಾ ಇದೆ ನೋಡ್ಬೋದು ನೀವು. ಸೊ ಅಷ್ಟು ಸಿಡಿಸ್ಬಿಟ್ಟು ಇಳಿಸಿದ್ದಾರೆ ನೋಡಿ.
ಹ್ಞೂ
ಇಲ್ಲಿ ಸಮೋಸಾಗೆ ಬೇಕಾಗಿರೋ ಎಣ್ಣೆನ ಕಾಯೋಗಿಟ್ಟಿದ್ದಾರೆ
ಹ್ಞೂ ಹಾಂ, ಇದು ಹಾಕಿ ರುಚಿಗೆ ಉಪ್ಪು.
ನೋಡಿ. ನೆಕ್ಸ್ಟು ರುಚಿಗೆ ಪ ತಕ್ಕಷ್ಟು ಉಪ್ಪು ತಕ್ಕಷ್ಟು ಉಪ್ಪು ಹಾಕಿದ್ರು
ಹ್ಞೂ, ಎಷ್ಟು? ಹ್ಞೂ, ಇದನ್ನು ಮೆತ್ತಗೆ ಮಾಡಿ ಕಲಸ್ಕೊಳ್ತೇನೆ ನಾನು.
ನೋಡಿ. ಎಲ್ಲನೂ ಕಲಿಸ್ತಾ ಇದ್ದಾರೆ.
ಹ್ಞೂ, ಅಷ್ಟು ಕಲಸ
ಒಂದು ಕಪ್ಪಷ್ಟು ಬಟಾಣಿ ಬೇಯಿಸ್ಕೊಂಡಿದ್ದಾರೆ. ಒಂದು ಮೂರು ಆಲೂಗಡ್ಡೆನ ಕುದಿಸಿ ಸ್ಮ್ಯಾಶ್ ಮಾಡಿದ್ದಾರೆ ನೋಡಿ. ಇವಾಗ ನೋಡಿ ಮಸಾಲೆ ಎಲ್ಲ ಸೇರಿಸಿದ್ರು.
ಇದ್ರಾಗ ಅದು ಒಗ್ಗರಣೆ ಐತ್ಲ ಇದು, ಇದು ಹಾಕೋತಾನೆ ಸ್ವಲ್ಪ ಸ್ವಲ್ಪ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳೋಣ.
ಹ್ಞೂ ಸೊ ಈ ಒಗ್ಗರಣೆನ ಇದಕ್ಕೆ ಹಾಕಿದ್ರು ನೋಡಿ.
ಹ್ಞೂ, ಬಸ್ ಆಯ್ತು ಇಷ್ಟ.
ಸೊ ನೋಡಿ, ಫಿಲ್ಲಿಂಗಿಗೆ ರೆಡಿ ಮಾಡಿದ್ದಾರೆ. ನೆಕ್ಸ್ಟ್ ಹುಳ್ಳಿ ಮಾಡ್ತಾಯಿದ್ದಾರೆ.
ಇವಾಗ ನೋಡಿ ಉಳ್ಳೆನ ಲಟ್ಟಿಸ್ತಾ ಇದ್ದಾರೆ.
ಒಳ್ಳೆ ಮಾಡಿ ಲಟ್ಸಾಕ್ತಾನೆ.
ನೋಡಿ ಹೆಂಗೆ ಲಟ್ಟಿಸ್ತಾ ಇದ್ದಾರೆ.
ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಳ್ಳೋದು.
ತೆಳ್ಳಗೆ ಲಟ್ಟಿಸ್ಬೇಕಂತೆ, ಚಪಾತಿಗಿಂತನೂ ತೆಳ್ಳಗ್ರಿ.
ಹ್ಞೂ ಚಪಾತಿ ತೆಳ್ಳಗೆ ಹಾಕ್ಬೇಕು.
ಸೊ ಸ್ವಲ್ಪ ತೆಳ್ಳಗೆ ನೋಡಿ, ಎರಡು ಸೈಡು ಹಿಟ್ಟು ಹಚ್ಬಿಟ್ಟು ಲಟ್ಟಿಸ್ತಾ ಇದ್ದಾರೆ. ಅಮ್ಮಂದು ಕುಕ್ಕಿಂಗಲ್ಲಿ ತುಂಬ ಇಂಟ್ರೆಸ್ಟ್. ನಾನು ಕೂಡ ಕೆಲವೊಂದು ತುಂಬ ಅಡುಗೆಗಳನ್ನ ಇವರಿಂದ ಕಲ್ತಿದ್ದೀನಿ. ಚೆನ್ನಾಗಿ ಮಾಡ್ತಾರೆ, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೆ.
ಅಷ್ಟೇ ಆಯಿತಾ?
ನೆಕ್ಸ್ಟ್ ನೋಡಿ ತೆಳ್ಳೆ ಲಟ್ಟಿಸ್ಬಿಟ್ಟು
ಇದು ನಡ್ಕ ಕೊರಿದಂಗೆ
ಎರಡು ಭಾಗದಲ್ಲಿ ಕತ್ತರಿಸಿದ್ರು. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್.
ಕತ್ತರಿಸ್ಕೊಳ್ಳೋದು.
ಹ್ಞೂ
ಆಮೇಲೆ ತೆಳ್ಳಗಾದ್ರೆ ಸ್ವಲ್ಪ ಇದಾಗಿಬಿಡ್ತೈತೆ, ಹಿಂಗೆ ಮಾಡ್ಕೊ.
ಹ್ಞೂ ಸೊ ಅದನ್ನು ಕೋನ್ ಶೇಪಲ್ಲಿ ನೋಡಿ ತೊಗೊಳ್ತಾ ಇದ್ದಾರೆ.
ಹ್ಞೂ
ಸ್ವಲ್ಪ ನೀರು ಹಚ್ಚಿದ್ರು ನೋಡಿ, ಕಾರ್ನರ್ಗೆ ಸ್ವಲ್ಪ ನೀರು ಹಚ್ಚಿದ್ರು.
ನೀರು ಹಚ್ಚೋದು ಇಲ್ಲಿ ಇಲ್ಲಿ
ಸೊ ಅದು ಓಪನ್ ಆಗಬಾರ್ದು ಅಂತ.
ಇಲ್ಲಿ ಇಲ್ಲಿ ನೀರು ಹಚ್ಚೋದು, ಆಮೇಲೆ ಇಲ್ಲಿ ನೀರು ಹಚ್ಚೋದು,
ಹ್ಞೂ ಎಸ್ ನೋಡಿ ಆ ಕಾರ್ನರ್ಗೂ ಕೂಡ ನೀರು ಹಚ್ಚಿದ್ರು.
ಎರಡು ಕಡೆ ಹಚ್ಚಿದ್ನಿಲ್ಲ, ಇದು ಓಪನ್ ಆಯ್ತು.
ಹ್ಞೂ ಅಲ್ಲಿ ನೋಡಿ ಒಳಗಡೆಯಿಂದ ಓಪನ್ ಮಾಡಿದ್ರು.
ಆಯ್ತಿಲ್ಲ,
ಎಲ್ಲ ಫಿಲ್ ಮಾಡ್ತಾಯಿದ್ದಾರೆ ನೋಡಿ.
ಅಷ್ಟೇ ನೋಡಿ,
ನೆಕ್ಸ್ಟ್ ನೋಡಿ, ಸೊ ಮಸಾಲೆ ನಿಮಗೆ ಹೇಗೆ ಬೇಕು ಮತ್ತೆ ಕಾರ್ನರ್ಗೆ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಅದನ್ನು ಪ್ಯಾಕ್ ಮಾಡಿದ್ರು.
ಅಷ್ಟೇ.
ಸೊ ಸಿಂಪಲ್ ಸಮೋಸ ಕರೆದ ಮೇಲೆ ಅದು ಆ ಶೇಪಿಗೆ ಬರುತ್ತೆ.
ಹ್ಞೂ ಇದು ಒಂದು ಮಾಡಿಟ್ಟಿನಪ್ಪ, ಇದೊಂದು ಮಾಡಿ ತೆಳಗೈತೆ ಹಿಟ್ಟು, ಕುದಿ ಹಿಟ್ಟು.
ಸೊ ಇನ್ನೊಂದು ಮಾಡ್ತಾಯಿದ್ದಾರೆ ನೋಡಿ, ನಿಮಗೆ ಹೇಗೆ ಬೇಕೋ ಹಾಗೆ. ನೀವು ನೀರು ಹಚ್ಚಿ ಬೇಡ ಅಂದರೆ ನೀವು ಟೂತ್ ಪಿಕ್ಕಿಂದನೂ ಕೂಡ ಪ್ಯಾಕ್ ಮಾಡ್ಕೋಬೋದು.
ಹ್ಞೂ ಮಾಡು.
ಆಮೇಲೆ ತಿನ್ನಬೇಕಾದ್ರೆ ಮಾತ್ರ ತೆಗೆಯೋದನ್ನು ಮರಿಬೇಡಿ.
<laughs> ತಿನ್ಬೇಕು ಚುಂಚಿದೀವಿಲ್ಲ.
ಏನು ಇನ್ಸ್ಟಂಟಾಗಿ ಹೋಗ್ಬೋದು ರೀ.
ಹಾಂ
ಏರ್ ಫ್ರೈಯಲ್ಲದು ಮಾಡ್ತಿರ್ತಾರಲ್ಲ, ಎಣ್ಣೆಲಲ್ಲ.
ಹ್ಞೂ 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 ಅದಕ್ಕೆ ನಡಿತೈತಿ.
ಸೊ ಸ್ವಲ್ಪ ಫಿಲ್ಲಿಂಗ್ನ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.
ಫಸ್ಟ್ ಟೈಮ್ ಮಾಡತ್ತಲ್ಲ.
ಸೊ ನೋಡಿ, ಪ್ಯಾಕ್ ಮಾಡಿ ರೆಡಿ ಮಾಡಿ ಇಡ್ತಾಯಿದ್ದಾರೆ ನೋಡಿ. ನೋಡಿ, ಮತ್ತೆ ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ಇನ್ನೊಂದೆರಡು ಮಾಡಿ ಇಟ್ಕೊಳ್ಳೋಣ ಅಂತ. ಸೊ ಎಣ್ಣೆ ಸ್ವಲ್ಪ ಕಾಯಬೇಕು. ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಡಿ.
ಹ್ಞೂ
ಬೇಕು ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋಬೋದು, ಕ್ರಿಸ್ಪಿನೆಸ್ ಬರುತ್ತೆ.
ಹಚ್ಬೋದು. ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ ಅದಕ್ಕೆ.
ನೋಡಿ, ಇವಾಗ ಕರ್ದಿಟ್ಟು ರೆಡಿ ಮಾಡಿದ್ದನ್ನು ಬಿಡ್ತಾಯಿದ್ದಾರೆ ಎಣ್ಣೆಯಲ್ಲಿ. ಎಣ್ಣೆ ಕಾದಿದೆ. ಎಸ್, ಪೂರ್ತಿ ಮೈದಾ ಹಿಟ್ಟು ಬೇಕು ಅಂದರೂ ಬಳಸ್ಬೋದು.
ಹ್ಞೂ
ಅಂದರೆ ಸ್ವಲ್ಪ ಇಲ್ಲಿ ನೋಡಿ, ಇದು ನೋಡಿ ಗೋಧಿ ಹಿಟ್ಟಿಂದ ಮಾಡಿರೋದು ಸಮೋಸ. ನೀವು ನಾರ್ಮಲಾಗಿ ಸ್ವಲ್ಪ ಹೊರಗಡೆ ಸಿಗೋ ಥರ ಬೇಕಂದರೆ ಹಿಟ್ಟಿಗೆ ನಾರ್ಮಲಾಗಿ ಸ್ವಲ್ಪ ಅರಿಶಿನ, ಖಾರದ ಪುಡಿ ಹಾಕ್ಕೊಂಡು ಕಲರಾಗೂ ಮಾಡ್ಕೋಬೋದು.
ಹ್ಞೂ ಮಾಡ್ಕೋಬೋದು.
ಅದು ರೆಡಿ ಹಿಟ್ಟು ಅನ್ನೋದಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಮನೆಯಲ್ಲಿ ಸಿಂಪಲ್ಲಾಗಿ ಮಾಡಿರೋದು.
ಸಣ್ಣ ಹಿಟ್ಟು ಸ್ವಲ್ಪ.
ನೋಡಿ, ಎಣ್ಣೆಯಲ್ಲಿ ಎಲ್ಲೂ ಬಿಟ್ಕೊಂಡಿಲ್ಲ. ಬಟ್ ನೀವು ಬೇಯಿಸ್ಬೇಕಾದ್ರೆ ಎಣ್ಣೆನ ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬೇಯುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಹಚ್ಕೊಂಡು ಲಟ್ಸಿರೋದ್ರಿಂದ ಮೇಲ್ಗಡೆ ಏನೂ ಅದು ಮೆತ್ತಗೆ ಅನಿಸಲ್ಲ.
ನೋಡಿ, ಮಾಡ್ಕೊಂಡಿದ್ದೀನಿ.
ಮತ್ತು ನೋಡಿ, ಅದೇ ಪ್ರೊಸೀಜರು
ಇಟ್ಕೊಂಡು
ನೋಡಿ. ಸೊ ಎರಡು ಸೈಡ್ನು ಸ್ವಲ್ಪ ಪ್ರೆಸ್ ಮಾಡಿ
ಬಿಡಲೇನ
ನೋಡಿ. ನೋಡಿ
ಸಣ್ಣ.
ಸೊ ನೋಡಿ ಸ್ನೇಹಿತರೆ, ನಮ್ಮಮ್ಮ ಮಾಡಿರುವಂಥ ಹೋಮ್ ಮೇಡ್ ಸಮೋಸ. ಜಾಸ್ತಿ ಮಸಾಲೆ ಆಗಲಿ ಸ್ಪೈಸಿ ಆಗಲಿ ಏನೂ ಬಳಸಿಲ್ಲ, ಯಾಕಂದರೆ ಮನೇಲಿ ಎಲ್ಲರೂ ಚಿಕ್ಕವರಿಂದ ದೊಡ್ಡೋರವರೆಗೂ ಇಷ್ಟ. ಸೊ ಅದಕ್ಕೆ ಸಿಂಪಲ್ಲಾಗಿ ಮಾಡಿದ್ದಾರೆ. ನೀವು ಬೇಕಿದ್ದರೆ ಇನ್ನೂ ಎಕ್ಸ್ಟ್ರಾ ಸ್ಪೈಸಿ ಹಾಗೆ ಮಸಾಲೆಗಳನ್ನು ಸೇರಿಸ್ಕೊಂಡು ಮಾಡ್ಕೋಬೋದು. ಬಟ್ ನೋಡಿ, ಈ ರೀತಿಯೂ ಸಿಂಪಲ್ಲಾಗೂ ರುಚಿಯಾಗಿರುತ್ತೆ. ಸೊ ನೋಡಿ, ನಿಮಗೆ I hope ನಿಮಗೆಲ್ರಿಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಅಮ್ಮ ಮಾಡೋದೆಲ್ಲ ತುಂಬ ರುಚಿಯಾಗಿರುತ್ತೆ. ಸೊ ಒಂದು ಸಲ ಸಿಂಪಲ್ಲಾಗೂ ಟ್ರೈ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು. ಸಮೋಸ ಬ್ಯಾಟಿಂಗ್ ಅಜ್ಜ ಮೊಮ್ಮಗ. ಬಿಸಿ ಬಿಸಿ ಅದಾವ, ಹುಡ್ಕೊಂಡು ತಿನ್ರಿ ಪಪ್ಪ.
ಒಳ್ಳೆ.
ನೋಡ್ರಲ್ಲ, ನಮ್ಮ ಪಪ್ಪ ಕಮೆಂಟ್ ಮಾಡ್ರಾಗ. ಆಕರ್ಷ್, how is that ಅಜ್ಜಿ ಮಾಡಿ ಸಮೋಸ? ಸೂಪರ್.